ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಇವತ್ತು ನಾವು ಡಿಸ್ಕಸ್ ಮಾಡ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಐದು ವಿಚಾರಗಳನ್ನ ಡಿಸ್ಕಸ್ ಮಾಡ್ತೀವಿ. ಒಂದೊಂದೇ ಏನು ಅಂತ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಆಗಿ, ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ರೀತಿಯ ಬುಕ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗ್ರೂಪಲ್ಲಿ ಲಿಂಕ್ ಹಾಕಿರ್ತೀನಿ, ಜಾಯ್ನ್ ಆಗಿ. ಎಲ್ಲ ವಿಡಿಯೋದಲ್ಲೂ ಕೂಡ ಲಿಂಕ್ ಹಾಕಿದ್ದೀನಿ, ಜಾಯ್ನ್ ಆಗಿ. ಕೆಲವೊಂದು ಸಲ ಹೇಳೋದು ಮರ್ತೋಗಿರುತ್ತೆ. ಇನ್ನು ಬ್ಯಾಕ್ಲಾಗ್ ಹುದ್ದೆಗಳಿಗೆ ಪ್ರಾಂಶುಪಾಲ ವೃಂದಕ್ಕೆ ಬಡ್ತಿಯನ್ನು ನೀಡಬಾರ್ದು ಅಂತ ಹೇಳ್ತಿದ್ದಾರೆ. ನೀವು ನೋಡಿರ್ಬೋದು, ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಉಪನ್ಯಾಸಕರ ವೃಂದದಿಂದ ಪ್ರಾಂಶುಪಾಲ ವೃಂದಕ್ಕೆ ಮುಂಬಡ್ತಿಯನ್ನು ನೀಡುವಾಗ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟಗಳ ಪಂಗಡಗಳ ಸಮುದಾಯಕ್ಕೆ ಸೇರುವ ಉಪನ್ಯಾಸಕರಿಗೆ ಅನ್ಯಾಯವಾಗ್ತಿದೆ. ಹಾಗಾಗಿ ದೂರು ಕೂಡ ಸಲ್ಲಿಕೆಯಾಗಿದೆ ಅಂತೆ. ಸೊ ಹಾಗಾಗಿ ಸಮಾಜ ಕಲ್ಯಾಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಸಂಬಂಧಿತ ಆಡಳಿತ ಸುಧಾರಣಾ ಇಲಾಖೆ ಒಟ್ಟಾಗಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸುವ ಜೊತೆಗೆ ರೋಸ್ಟರ್ ನಿರ್ವಹಣೆಯನ್ನು ಕೂಡ ಪರಿಶೀಲಿಸಬೇಕು. ಅಲ್ಲಿಯವರೆಗೂ ಸಾಮಾನ್ಯ ಮುಂಬಡ್ತಿ ಪ್ರಕ್ರಿಯೆ ಕೈಗೊಳ್ಳಬಾರದು ಅಂತ ಹೇಳಿ ಈ ಕುರಿತು, ಅಂದರೆ ಮುಂಬಡ್ತಿಯನ್ನು ಕೊಡಬಾರ್ದು, ಯಾಕೆಂದರೆ SC STಗೆ ಅನ್ಯಾಯವಾಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಫಸ್ಟ್ ಒನ್ ವಿಚಾರ, ಗೊತ್ತಾಯ್ತಾ? ಫಸ್ಟ್ ಒನ್ ಮುಂಬಡ್ತಿಯನ್ನು ಕೊಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ವಿಚಾರ ಏನಪ್ಪ ಅಂದರೆ 5,000 ಶಿಕ್ಷಕರ ನೇಮಕಾತಿ, ಅದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಇನ್ನು ಎರಡನೇ ವಿಚಾರ ಏನಪ್ಪ ಅಂದರೆ 5,500 ಶಿಕ್ಷಕರ ನೇಮಕ ಅಂತ ಹೇಳಿ ಎಲ್ಲ ಕಡೆ ಇವಾಗ ಹೇಳಿಕೆಗಳನ್ನ ಕೊಡ್ತಾಯಿದ್ರು, 10,000, 20,000, 15,000 ಅಂತ. ಇವಾಗ ಹೇಳ್ತಿರೋದವರು 5,500 ಅಂತ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಸೊ ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ನಾವು ಕಾಲ್ ಮಾಡ್ತೀವಿ ಅಂತ ಹೇಳಿ ಸುದ್ದಿಗಾರರೊಂದಿಗೆ ಮಾತಾಡಿದ್ದಾರೆ. ಸೊ ಆರ್ಥಿಕ ಇಲಾಖೆ ಕೂಡ ಅನುಮೋದನೆಯನ್ನು ಕೊಟ್ಟಿದೆ ಅಂತೆ, ಮಂಜೂರು ನೀಡಿದೆ ಅಂತೆ. ಸೊ ಹಾಗಾಗಿ ಒಳ ಮೀಸಲಾತಿಯಿಂದ ಇದನ್ನ ನೇಮಕಾತಿಯನ್ನು ನಿಲ್ಲಿಸಲಾಗಿದ್ದು, ಅತಿ ಶೀಘ್ರವೇ ಈ ನೇಮಕಾತಿಯನ್ನು ಮಾಡ್ತೀವಿ, 5,500 ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ. ಸೊ ಫಲಿತಾಂಶ ಹೆಚ್ಚಳಕ್ಕಾಗಿ ನೋಡಿರ್ಬೋದು ನೀವು, ಅಂದರೆ ಫಲಿತಾಂಶ ಅಂದರೆ ಗೆಸ್ಟ್ ಫ್ಯಾಕಲ್ಟಿನ ಕರ್ಕೊಂಡಿದ್ರಿಂದ ಅವ್ರ ಪ್ರಕಾರ ಫಲಿತಾಂಶ ಕಡಿಮೆ ಆಗುತ್ತೆ ಅಂತ. ಸೊ ಹಾಗಾಗಿ ನಾವು ಒಳ್ಳೆ ಟೀಚರ್ಸ್ನ ಅಪಾಯಿಂಟ್ ಮಾಡಿಕೊಂಡು ಫಲಿತಾಂಶವನ್ನು ಕೂಡ ಹೆಚ್ಚಿಗೆ ಮಾಡ್ತೀವಿ, ಕ್ವಾಲಿಟಿ ಎಜುಕೇಷನ್ನ ಕೊಡ್ತೀವಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲೂ ಕೂಡ. ಅದೇ ರೀತಿ KPSC ಸ್ಕೂಲ್ಗಳನ್ನ ಕೂಡ ತೆರಿತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತು ಇನ್ನು ಪ್ರಮೋಷನ್ ನೀಡ್ತಾ ಇದ್ದಾರೆ. ಪ್ರಮೋಷನಿನ ಕೆಲಸ ಆದರೆ, ಈ ಪ್ರಮೋಷನಿನ ಕೆಲಸ ಆದರೆ ಎಷ್ಟು ಹುದ್ದೆಗಳು ಉಳಿತವಲ್ಲಿ ಅದನ್ನು ಕೂಡ ನೋಡ್ಕೊತಾರೆ. ಪ್ರಾಥಮಿಕ PG primary graduate ಟೀಚರಲ್ಲಿ ಎಷ್ಟು ಹುದ್ದೆಗಳು ಉಳಿತವೆ, ಸೊ ಅದನ್ನೆಲ್ಲ ನೋಡಿಕೊಂಡು, ಸೊ ಬ್ಯಾಕ್ಲಾಗ್ ಹುದ್ದೆಗಳನ್ನ ಕೂಡ ನೋಡಿಕೊಂಡು ಎಷ್ಟೆಲ್ಲ ಹುದ್ದೆಗಳನ್ನ ಕಾಲ್ ಮಾಡ್ಬೋದು ಅಂತ ಹೇಳಿ, ಸೊ ಅದನ್ನೆಲ್ಲ ಕ್ರೋಢೀಕೃತ ಮಾಡಿಕೊಂಡು ತದನಂತರ ಕಾಲ್ ಮಾಡ್ತಾರೆ. ಬಟ್ ಅವರು 5,500 ಅಂತ ಹೇಳಿದ್ದಾರೆ. HK ಬದಲು ನಾನ್ HKಯಲ್ಲೂ ಕೂಡ 5,000 ಅಂತ ಹೇಳಿದ್ದಾರೆ. ಸೊ ಇದನ್ನೆಲ್ಲದನ್ನು ಕೂಡ ನೋಡಿಕೊಂಡು ಪ್ರೈಮರಿಯಲ್ಲಿ ಎಷ್ಟು ಉಳಿತವೆ, ಓಕೆ, GPTಯಲ್ಲಿ ಎಷ್ಟು ಉಳಿತವೆ, ಹೈಸ್ಕೂಲಲ್ಲಿ ಎಷ್ಟು ಉಳಿತವೆ ಅಂತ ಹೇಳಿ ನೋಡಿಕೊಂಡು ಇದು ಮಾಡ್ತಾರೆ. ಇನ್ನು ನೆಕ್ಸ್ಟ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ UGC ನೆಟ್ಟಿಂದು ಕಾಲ್ಫಾರ್ಮ್ ಆಗಿದೆ. ಸೊ ಏಪ್ರಿಲ್ 16ರಿಂದ ಮೇ 7ರವರೆಗೆ ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೆ ಟೈಮ್ ಕೊಟ್ಟಿದ್ದಾರೆ. ಅದೇ ರೀತಿ ಲಾಸ್ಟ್ ಡೇಟು ನಿಮಗೆ ಮೇ 8ಕ್ಕೆ ಲಾಸ್ಟ್ ಡೇಟ್ ಇದೆ.
ಇನ್ನು ಕರೆಕ್ಷನ್, ಅಪ್ಲಿಕೇಶನ್ನ ಕರೆಕ್ಷನ್ ಮಾಡ್ಕೊಳಕ್ಕೆ 9 ಮೇ 2025ರಿಂದ 10 ಮೇ 2025ಕ್ಕೆ ನಿಮಗೆ ಟೈಮ್ ಕೊಟ್ಟಿದ್ದಾರೆ. ಎಕ್ಸಾಮಿನೇಷನ್ ಸೆಂಟರು ಅವಾಗ ಹೇಳ್ತಾರೆ. ಇನ್ನು ಡೇಟ್ ಆಫ್ the examination ಬಂದುಬಿಟ್ಟು 21ರಿಂದ 30ರವರೆಗೆ, ಜೂನ್ 30ರವರೆಗೆ ಟೈಮ್ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಜನ್ರಲ್ಲಿಗೆ 1150 ಇದೆ, ಒಬಿಸಿಗೆ 600 ಇದೆ ಮತ್ತು ಎಸ್ಸಿ ಎಸ್ಟಿಗೆ 325 ರೂಪಾಯಿ. ಇದಿಷ್ಟು ಕೂಡ ಫೀಸ್ ಸ್ಟ್ರಕ್ಚರ್ ಇದೆ. ಸೊ ಆದಷ್ಟು ಬೇಗ ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅಂತಿದ್ದೀರಾ, ಅಪ್ಲಿಕೇಶನ್ ಹಾಕಿ. ಇದರಲ್ಲಿ ಜಾಸ್ತಿ ಡಾಕ್ಯುಮೆಂಟ್ಸ್ ಕೂಡ ಕೇಳೋದಿಲ್ಲ. ಇದಿಷ್ಟು ಕೂಡ UGC ನೆಟ್ಟಿಂದು. ಇನ್ನು ಆ ಮಗುಗೆ RTE application ಏನಾದರೂ ಹಾಕೋದಿದ್ದರೆ ಇವತ್ತಿಂದ ಹಾಕ್ಬೋದು. ಹಾಗಾಗಿ ಯಾರಾದರೂ RTE application ಹಾಕೋರಿದ್ದರೆ ಹಾಕಿ. ತಂದೆ ಆಧಾರ್ ಕಾರ್ಡು, ತಾಯಿ ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು, ಮಗುವಿನ ಆಧಾರ್ ಕಾರ್ಡು, ಓಕೆನಾ? ಇದಿಷ್ಟೇ ಮಾಹಿತಿ ಬೇಕಾಗಿರೋದು. ಮತ್ತು BPL card ಏನು ಅವಶ್ಯಕತೆ ಇರೋದಿಲ್ಲ, ಓಕೆನಾ? BPL card ಅವಶ್ಯಕತೆ ಇರೋದಿಲ್ಲ ಅಂತ ಇನ್ನೊಂದು ಸತಿ ಮನನ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.